ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ನಾಳೆ ಅಯೋಧ್ಯೆಯಲ್ಲಿ ನೆರವೇರಲಿದೆ. ದೇಶವೇ ಕಾತುರದಿಂದ ಕಾಯುತ್ತಿದ್ದ ಆ ಶುಭ ದಿನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಶ್ರೀರಾಮನ ಆದರ್ಶ, ರಾಜ್ಯ ಪರಿಪಾಲನಾ ರೀತಿ, ಆತನ ಆಲೋಚನೆಗಳು, ಉತ್ತಮ ನಡತೆ ಇಂದಿಗೂ ಪ್ರಸ್ತುತ. ಪಿತೃವಾಕ್ಯ ಪರಿಪಾಲನೆಯಲ್ಲಿ ಶ್ರೀರಾಮ ಮಾದರಿ ವ್ಯಕ್ತಿ ಎನಿಸುತ್ತಾನೆ. ಹಿಂದೂಗಳಿಗೆ ರಾಮಾಯಣ ಮಹಾಕಾವ್ಯವಾದರೆ ಶ್ರೀರಾಮ ಆದರ್ಶ ವ್ಯಕ್ತಿಯಾಗಿ ನಿಲ್ಲುತ್ತಾನೆ. ಸತತ ನಾನೂರ ತೊಂಬತ್ತಾರು ವರ್ಷಗಳ ಕಾಲ ಲಕ್ಷಾಂತರ ರಾಮಭಕ್ತರ ತ್ಯಾಗ ಬಲಿದಾನದ ಫಲವಾಗಿ ಅನೇಕ ಕಾನೂನು ಹೋರಾಟಗಳ ಬಳಿಕ ಅಯೋಧ್ಯೆಯಲ್ಲಿ ಭವ್ಯ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಭವ್ಯ ದಿವ್ಯ ಶ್ರೀರಾಮ ಮಂದಿರ ನಿರ್ಮಾಣವಾಗಿರುವುದರಿಂದ ದೇಶದ ಜನರಲ್ಲಿ ದುಪ್ಪಟ್ಟು ಸಂಭ್ರಮಕ್ಕೆ ಕಾರಣವಾಗಿದೆ.
ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಇದೆ. ಅವತ್ತಿನ ದಿನ ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ರಾಮ ಮಂದಿರವನ್ನು ರಾಮ ಮಂದಿರದ ಭಜನೆಯನ್ನು ಮಾಡ್ತಾ ಮತ್ತು ರಾಮನ ಭಕ್ತಿಗೀತೆಯ ಮುಖಾಂತರ ಎಲ್ಲರೂ ಕೂಡ ಸಮಸ್ತ ನಾಗರಿಕರು ಶ್ರೀರಾಮನ ಒಂದು ಭಕ್ತಿಗೆ ಒಳಪಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಕಾರ್ಯಕ್ಕೆ ಅಂತಿಮ ಸ್ಪರ್ಶ ದೊರೆತಿದ್ದು, ಶ್ರೀ ರಾಮಲಲ್ಲಾನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಪೂರ್ವದಲ್ಲಿ ಅನೇಕ ಧಾರ್ಮಿಕ ಕಾರ್ಯಗಳು ವಾರದಿಂದಲೇ ಆರಂಭವಾಗಿದೆ. ಇಡೀ ದೇಶದಲ್ಲಿರುವ ದೇವಸ್ಥಾನಗಳು ಪ್ರಧಾನಿಯವರ ಕರೆಗೆ ಓಗೊಟ್ಟು ಸುಣ್ಣ ಬಣ್ಣ ಬಳಿದುಕೊಂಡು ಸಿಂಗಾರಗೊಂಡಿವೆ. ಶ್ರೀರಾಮ ಮಂದಿರ ಕಾರ್ಯಕ್ರಮಗಳು ಸಾಂಗೋಪಸಾಂಗವಾಗಿ ನೆರವೇರಲೆಂದು ದೇಶದೆಲ್ಲೆಡೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು, ಹೋಮ ಹವನಾದಿಗಳು ನಡೆಯುತ್ತಿದ್ದು, ರಾಮತಾರಕ ಮಂತ್ರಗಳು ಮಾರ್ದನಿಸುತ್ತಿದೆ.
ನಮ್ಮ ಸನಾತನ ಧರ್ಮದ ಉಡುಪನ್ನು ಧರಿಸ್ಕೊಂಡು ಬಂದಿದ್ದೀವಿ. ಇಲ್ಲಿ ನಿಮಗೆ ಇಲ್ಲಿ ರಾಮನ್ ಕೋರ್ಸ್ ನಾವು ಓದಿದ್ದು ಇಲ್ಲೇ ದಾವಣಗೆರೆಯಲ್ಲಿ, ನಾವೆಲ್ಲ ಕ್ಲಾಸ್ಮೇಟ್ಸು. ಸೊ ನಾವು B B D T college. So ಇಲ್ಲಿ ರಾಮನ್ ಕೋರ್ಸ್ ಸರ್ಕಲ್ ನಿಮಗೆ ತುಂಬ ಓಡಾಡಿದ ಪ್ಲೇಸು. ಸೊ ಇಲ್ಲಿ ಅಚ್ಚುಮೆಚ್ಚಿನ ಜಾಗ. ಇಲ್ಲಿ ಈ ಥರ ಡೆಕೋರೇಷನ್ ಮಾಡಿದ್ದಕ್ಕೆ ನೋಡ್ಲಿಕ್ಕೆ ಬಂದಿದ್ದೀವಿ. ನಿಮಗೆ ತುಂಬ ಸಂತೋಷವಾಗಿದೆ. ನಮ್ಮ ಈ ಸನಾತನ ಧರ್ಮ ಉಳಿಸ್ಕೊಳ್ಳಿಕ್ಕೆ ನಮ್ಮ ಮೋದಿಯವರು ಬಂದಿದ್ದಾರೆ. ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಮಾಡ್ತೀವಿ. ಮತ್ತು ಬರೀ not only ನಮ್ಮ ಭಾರತ, ಇಡೀ world is excited for this Shriram ಪ್ರತಿಷ್ಠಾಪನಾ ಮ- ಕಾರ್ಯಕ್ರಮಕ್ಕೆ. ಸೊ ಹಾಗಾಗಿ ನಾವೆಲ್ಲ ಸಪೋರ್ಟ್ ಮಾಡೋಣ. ಜೈ ಶ್ರೀರಾಮ್.
ದಾವಣಗೆರೆಯಲ್ಲೂ ಎಲ್ಲ ದೇವಸ್ಥಾನಗಳು ಸ್ವಚ್ಛವಾಗಿ ನವ ವಧುವಿನಂತೆ ಸಿಂಗಾರಗೊಂಡಿದೆ. ಅದರಲ್ಲೂ ಚಾಮರಾಜಪೇಟೆಯ ಕೋದಂಡರಾಮ ದೇವಸ್ಥಾನ, ಆರ್ಎಚ್ ಶ್ರೀರಾಮ ಮಂದಿರ ದೇವಸ್ಥಾನಗಳು ಎಲ್ಲರ ಕೇಂದ್ರ ಬಿಂದುವಾಗಿದ್ದು ವಿಶೇಷ ಪೂಜೆಗಳಿಗೆ ತಯಾರಿ ನಡೆಸಿದೆ. ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ದಾವಣಗೆರೆಯ ಕೆಬಿ ಬಡಾವಣೆ ಶ್ರೀ ರಾಘವೇಂದ್ರ ಮಠದಲ್ಲಿ ರಾಯರ ಆರಾಧ್ಯ ದೈವ ಶ್ರೀಮನ್ಮೂಲ ರಾಮಚಂದ್ರರ ಅನುಗ್ರಹ ಎಲ್ಲರಿಗೂ ದೊರೆಯಲಿ ಎಂದು ಶ್ರೀಮಠದಲ್ಲಿ ಒಂದು ಲಕ್ಷ ಶ್ರೀರಾಮ ಜಯರಾಮ ಜಯ ಜಯ ರಾಮ ತಾರಕ ಮಂತ್ರದ ಜಪ ಹಾಗೂ ಜಪದ ಸಮರ್ಪಣಾ ಹೋಮ ಜರುಗಿಸಲಾಯಿತು.
ಅತಿ ಉತ್ಸವವಾಗಿ ನಡೀತಿರುವಂಥ ರಾಮ ಕಾರ್ಯಕ್ರಮ, ರಾಮ ಪ್ರತಿಷ್ಠಾಪನೆಯನ್ನು ನಡೆಸ್ತಿರೋದು ಈ ದೇಶಕ್ಕೆ ಒಂದು ಮುನ್ನಡೆಯಾಗಿ ನಿಂತಿರುವಂಥ ಮಹಾನ್ ಯೋಗಿ ಥರ ನಿಂತಿರುವಂಥ ನಮ್ಮ ಮೋದಿಜಿಯವರು ನಮ್ಮ ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ. ಅದೇ ಥರ ಲೀಡರ್ಸ್ಗಳು ಬಂದು ನಮ್ಮ ದೇಶದ ಸಾಂಸ್ಕೃತಿಕ ಹಾಗೂ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ನಡೆಸಿ ದೇಶವನ್ನು ಮುನ್ನಡೆಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಬೆಂಗಳೂರಿಂದ ಬಂದಿರೋವಂಥವ್ರು ಎಲ್ಲರೂ ಇದಕ್ಕೆ ತುಂಬ ಸಂತೋಷವಾಗಿ ಈ ಒಂದು ಪಾಲ್ಗೊಳ್ಳೋದಕ್ಕೆ ಎಲ್ಲ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you.
ನಗರದ ಜಯದೇವ ವೃತ್ತದಲ್ಲಿ ಶ್ರೀರಾಮನ ಆಳೆತ್ತರದ ಭವ್ಯವಾದ ಫ್ಲೆಕ್ಸ್ ನಿರ್ಮಿಸಲಾಗಿದ್ದು ಅತ್ಯಂತ ಆಕರ್ಷಣೀಯವಾಗಿದೆ. ನಗರದ ಎಸ್ಕೆಪಿ ರಸ್ತೆಯಲ್ಲಿರುವ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಸಂಘದಿಂದ ದೇವಸ್ಥಾನದ ಆವರಣದಲ್ಲಿ ಅಯೋಧ್ಯ ಶ್ರೀರಾಮ ಮಂದಿರ ಮಾದರಿಯಲ್ಲಿ ನಿರ್ಮಿಸಿರುವ ಮಂದಿರದಲ್ಲಿ ಜನವರಿ ಇಪ್ಪತ್ತೆರಡರ ಸೋಮವಾರದಂದು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಶ್ರೀರಾಮ ದೇವರ ಉತ್ಸವ ಮೂರ್ತಿಗೆ ಸಮಾಜದ ಬಂಧುಗಳಿಂದ ಶಂಕುವಿನಿಂದ ಜಲಾಭಿಷೇಕಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಜೊತೆಗೆ ಶ್ರೀರಾಮನಾಮ ಭಜನೆ, ಮಂತ್ರಪುಷ್ಪ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವಿದೆ. ಸಂಜೆ ಆರು ಮೂವತ್ತಕ್ಕೆ ಶ್ರೀರಾಮ ದೇವರ ಪ್ರಾಕಾರೋತ್ಸವ, ದೀಪೋತ್ಸವ ಹಾಗೂ ಮಹಾಮಂಗಳಾರತಿ ನೆರವೇರಿಸಲಾಗುವುದು ಎಂದು ಸಂಘ ತಿಳಿಸಿದೆ. ಭಾರತೀಯ ಸಂಸ್ಕೃತಿ ಸಂಸ್ಕಾರಕ್ಕೆ ಆದ್ಯತೆ ನೀಡುವ ಹಮ್ ಫೌಂಡೇಶನ್ ಭಾರತ್ ದೇವನಗರಿ ಶಾಖೆ ವತಿಯಿಂದ ಜನವರಿ ಇಪ್ಪತ್ತೆರಡರಂದು ನಗರದ ಶ್ರೀ ಸದ್ಯೋಜಾತ ಮಠದಲ್ಲಿ ಸಂಜೆ ನಾಲ್ಕರಿಂದ ಐದು ಗಂಟೆಯವರೆಗೆ ಸದಸ್ಯನಿಯರು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಸಂಭ್ರಮ ಹಾಗೂ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಗರದ ಪ್ರಮುಖ ರಸ್ತೆಗಳು ಶೃಂಗಾರಗೊಂಡಿದೆ. ಪ್ರಮುಖ ವೃತ್ತಗಳಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಶುಭ ಕೋರುತ್ತಿರುವ ಫ್ಲೆಕ್ಸ್ಗಳು, ಬ್ಯಾನರ್ಗಳು ರಾರಾಜಿಸುತ್ತಿವೆ. ಒಟ್ಟಾರೆ ದಾವಣಗೆರೆಯಲ್ಲಿಯೂ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನಾ ಸಂಭ್ರಮ ಕಂಡುಬರುತ್ತಿದೆ.
ಇವತ್ತಿನ ದಿನ ನಾಳೆ ಏನು ನಮ್ಮ ದೇಶದಲ್ಲಿ ಶ್ರೀರಾಮ ಸ್ವಾಮಿಯ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯ ಇದೆ, ಬಾಲಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆಯಾ, ಇಡೀ ದೇಶವೇ ನಾವೆಲ್ಲರೂ ಸಂತೋಷ ಪಡುವಂಥ ವಿಚಾರ. ನಮ್ದು ಯಾವಾಗಲೂ ನಮ್ಮ ಭಕ್ತಿ ದೇಶಭಕ್ತಿ ಅಂತಂದು ಇವತ್ತು ಇದರಲ್ಲಿ ಯಾವುದೇ ರೀತಿಯ ಇದು ಇಲ್ಲ. ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ನಾನಾ ದೇವಾನ್ ದೇವತೆ ನೂರ ಮೂರುವರೆ ಕೋಟಿ ದೇವತೆಗಳಿರ್ಬೇಕಾದ್ರೆ ನಮ್ಮ ದೇಶದ ಭಕ್ತಿಯಲ್ಲಿ ರಾಮನು ವಿಶೇಷವಾದಂಥವನು. ಅದರಲ್ಲೂ ನಮ್ಮ ಮನೆಯಲ್ಲಿ ನಮ್ಮ ಧರ್ಮಪತ್ನಿಯ ಮನೆದೇವರು ಶ್ರೀರಾಮದೇವರಾಗಿರೋದ್ರಿಂದ ರಾಮದೇವರ ಪೂಜೆ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಅದನ್ನು ನಾವು ಸಹ ಇವತ್ತು ಆ ದೇವರ ಭಾಗ್ಯದಿಂದ ಅವರ ಪೂಜೆಯನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.